ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಆತ್ಮೀಯ ವೀಕ್ಷಕರೆಲ್ಲರಿಗೂ Ashtabhuja ಜ್ಯೋತಿಷಾಲಯ ವತಿಯಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನಾನು ನಿಮ್ಮ Doctor N. Bhaskar Kumar. ಹಾಗೆ ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಶಿವರಾತ್ರಿಯ ಬಗ್ಗೆ ಒಂದು ವಿಶೇಷವಾದ ಒಂದು ಸಂಚಿಕೆ ಇದೆ. ಇದರಲ್ಲಿ ಶಿವನ ಪೂಜೆ ಮಾಡಬೇಕು, ಹೇಗೆ ಒಲಿಸ್ಕೋಬೇಕು, ಇಂತಹ ಒಂದು ವಿಶೇಷವಾದ ವರ್ಷಕ್ಕೆ ಒಮ್ಮೆ ಬರುವಂತಹ ಈ ಮಹಾಶಿವರಾತ್ರಿಯಲ್ಲಿ ನಾವೇ ಧನ್ಯರು, ನಾವೇ ಪುಣ್ಯವಂತರು. ಯಾಕಂದರೆ ವರ್ಷಕ್ಕೆ ಒಮ್ಮೆ ಬರುವಂತಹ ಈ ಶಿವರಾತ್ರಿಯಲ್ಲಿ ನಾವು ಮಹಾಫಲವನ್ನು ಏಕಕಾಲದಲ್ಲೇ ಪಡೆಯುವಂತಹ ಒಂದು ದೊಡ್ಡ ಮಹಾಶಿವರಾತ್ರಿ ಅಂತ ನಾವು ಹೇಳ್ಬೋದು. ಮಹಾಶಿವರಾತ್ರಿ, ಮಹಾ ಅಂದರೆ ದೊಡ್ಡ, ಶಿವರಾತ್ರಿ ಅಂದರೆ ಶಿವನ ರಾತ್ರಿ. ಸಂಪೂರ್ಣವಾಗಿ ಶಿವ ಆರಾಧನೆಯಿಂದ ನಾವು ಸಂಪೂರ್ಣ ಫಲ ಪಡೆಯುವಂಥದ್ದು. ಇದರಿಂದ ನಮಗೆ ಸಂಪೂರ್ಣ ಗುರುಬಲ ದೊರೆಯುತ್ತೆ. ನಾವು ಹಗಲು ಮಾತ್ರ ಪೂಜಿಸ್ತೇವೆ, ರಾತ್ರಿ ಅಂದಾಗ ವಿಶ್ರಾಂತಿ ನಿದ್ದೆಯ ಸ್ವರೂಪಕ್ಕೆ ನಾವು ಹೊಂದಿಕೊಂಡಿರ್ತೇವೆ. ಹಗಲು ಹಾಗೂ ರಾತ್ರಿಯ ಸಮಯದಲ್ಲಿ ನಾವು ದಿನಪೂರ್ತಿ ಇಪ್ಪತ್ನಾಲ್ಕು ಗಂಟೆಯ ದೇವಸ್ಮರಣೆಯಿಂದ ನಮ್ಮಲ್ಲಿ ಆಧ್ಯಾತ್ಮಿಕ ಕುಂಡಲಿನ ಶಕ್ತಿ ಜಾಗೃತಿ ಆಗುತ್ತೆ. ನಾವು ಮಧ್ಯರಾತ್ರಿ ಎರಡು ಮೂವತ್ತರಿಂದ ಮೂರು ಮೂವತ್ತು ಆ ಸಮಯದಲ್ಲಿ ಹೆಚ್ಚಿನ ಕುಂಡಲಿನ ಶಕ್ತಿ ಜಾಗೃತಿಯಾಗುವ ಸಮಯ. ಈ ಸಮಯದಲ್ಲಿ ನಾವು ಶಿವಜ್ಞಾನ ಜಪ ಮಾಡಿದಾಗ ನಮಗೆ ಗೊತ್ತಿಲ್ಲದೆ ಅನೇಕ ಪವಾಡಗಳು, ನಮ್ಮ ಇಚ್ಛಾಶಕ್ತಿಗಳು ಎಲ್ಲವೂ ಪೂರೈಕೆ ಆಗುತ್ತದೆ. ರಾತ್ರಿ ಎರಡು ಮೂವತ್ತರಿಂದ ಮೂರು ಮೂವತ್ತು, ಆತ್ಮೀಯ ವೀಕ್ಷಕರೇ, ಎರಡು ಮೂವತ್ತರಿಂದ ಮೂರು ಮೂವತ್ತು ಸಮಯ. ಇದನ್ನು ನಾವು ಜಾಮಕಾಲ ಅಂತ ಕರಿತೇವೆ, ಜಾಮ ಕಾಲ ಅಂತ ಕರಿತೇವೆ. ಹಾಗೆ ರಾತ್ರಿ ಮೂರು ಮೂವತ್ತರಿಂದ ನಾಲ್ಕು ಮೂವತ್ತರ ಒಳಗೆ ಬ್ರಾಹ್ಮಿ ಮುಹೂರ್ತ ಅಂತ ಕರಿತೇವೆ. ಈ ಎರಡು ಮುಹೂರ್ತದಲ್ಲೂ ನಾವು ಶಿವಜ್ಞಾನ, ಭಜನೆ, ಅಭಿಷೇಕ ಈ ರೀತಿಯ ದೇವತಾ ಕಾರ್ಯ ನಮಗೆ ಈ ಒಂದು ಸಮಯ ಇದೆಯಾ ಅಂತ ನಮಗೆ ಗೊತ್ತೇ ಇಲ್ಲ. ನಾವು ಶಿವನಾಮದಲ್ಲಿ ಸಂಕಲ್ಪ ಏನು ಮಾಡ್ತೇವೆಯೋ ಅದು ಫಲ ನಮಗೆ. ಆದ ಕಾರಣ ವೀಕ್ಷಕರೇ, ಇದು ಬರುವಂತಹ ಎಂಟನೆಯ ತಾರೀಕು ಸಹ ಆಗಿದೆ. ಎಂಟು ನಮಗೆ ಮ್ಯಾಜಿಕ್ ನಂಬರ್, ಶನಿಯ ಸಂಖ್ಯೆ ಅಂತಲೂ ಕರಿತೇವೆ. ಕತ್ತಲು, ಮಂದ ಎಲ್ಲವನ್ನು ಸೂಚಿಸುವಂತಹ ಶನಿಯ ಅಂಶವೇ ನಮಗೆ ಈ ದಿನ ಇದೆ. ಆದ್ದರಿಂದ ಗುರು ಶನಿ ಅಂಶದ ಮುಖಾಂತರ ನಮ್ಮ ಪ್ರಾರ್ಥನೆ ಮಾಡಿದಾಗ ಶನಿಯ ಅಂಶದ ನಿಧಾನಗತಿ, ಶನಿಯ ದೋಷವು ಎಲ್ಲವೂ ಪರಿಹಾರ ಆಗುತ್ತೆ. ಜೊತೆ ಗುರು ಅನುಗ್ರಹವು ಹೆಚ್ಚಾಗಿ ದೊರೆಯುವಂಥದ್ದು. ಮಂದಗತಿಯ ಜೀವನ ನಮಗೆ ವೇಗವಾಗಿ ಗುರು ಅನುಗ್ರಹದಿಂದ ನಮಗೆ ಮುಂದುವರಿಯುತ್ತೆ. ಹಾಗೆ ಶುಕ್ರವಾರ ಸಹ ಇದೆ. ಧನಪ್ರಾಪ್ತಿ, ಶುಕ್ರ ಅನುಗ್ರಹ ನಮಗೆ ಖಂಡಿತ ದೊರೆಯೋದು ಮತ್ತೊಂದು ವಿಶೇಷವಾದ ದಿನ ಅಂತ ನಾವು ಹೇಳಬಹುದು. ಯಾರಿಗೆ ಗುರು ಅನುಗ್ರಹ ಇಲ್ಲ, ಗುರುದೋಷ, ಗುರುಶಾಪ, ಗುರು ರಾಹು ಸಂಧಿ, ಗುರು ನೀಚ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಇದ್ದು ಏನು ಕೆಲಸ ಮಾಡಿದರೂ ಆಗ್ತಿಲ್ಲ. ಮದುವೆ, ಆರೋಗ್ಯ, ಉದ್ಯೋಗ, ಹಣಕಾಸು ತೊಂದರೆ ಇರುವವರು ಮಧ್ಯರಾತ್ರಿ ಎರಡು ಮೂವತ್ತರಿಂದ ಮೂರು ಮೂವತ್ತರಲ್ಲಿ ಈ ಜಾಮಕಾಲದಲ್ಲಿ ಶಿವ ದೇವಾಲಯದಲ್ಲಿ ನೀವು ಜಪಮಾಲೆಯಿಂದ ಜಪ ಮಾಡ್ಬೋದು. ಓಂ ನಮಃ ಶಿವಾಯ ಅಂತ ಅಭಿಷೇಕ ಮಾಡಿಸುವಂಥದ್ದು, ಬಿಲ್ವಾರ್ಚನೆ, ಶಿವಸಹಸ್ರನಾಮ, ಹೀಗೆ ನಾನಾ ರೂಪದಲ್ಲಿ ಶಿವಾಲಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಅಥವಾ ಮನೆಯಲ್ಲಾದರೂ ಫೋಟೋದಲ್ಲಿ ನೀವು ಬಿಲ್ವಾರ್ಚನೆಯನ್ನು ಮಾಡ್ಬೋದು, ಸಹಸ್ರನಾಮ ಓದ್ಬೋದು. ಅಥವಾ ನೀವು ರುದ್ರಾಕ್ಷಿ ಜಪಮಾಲೆಯಿಂದಾದರೂ ನೀವು ಓಂ ನಮಃ ಶಿವಾಯ ಅಂತ ಖಂಡಿತ ಮಾಡಿ. ಇದರಿಂದಲೂ ಸಹ ನಿಮಗೆ ಅನೇಕ ಕೋಟಿ ಜನ್ಮ ಪುಣ್ಯ ಫಲ ದೊರೆಯುವಂಥದ್ದು. ಹಾಗೆ ತಾವು ಏನು ಇಚ್ಛೆಯನ್ನು ಕೇಳಿ ಬಯಸ್ತಿರೋ ಅದು ಇದೇ ವರ್ಷದಲ್ಲಿ ಸಂಪೂರ್ಣವಾಗಿ ನೆರವೇರುವಂಥದ್ದು. ಇದೇ ವರ್ಷದಲ್ಲಿ ಸಂಪೂರ್ಣವಾಗಿ ನೆರವೇರಿಸುವಂತಹ ಒಂದು ಶಕ್ತಿಯ ಒಂದು ಶಿವ ಸಾನ್ನಿಧ್ಯ ಶಕ್ತಿ ಶಿವರಾತ್ರಿ, ಮಹಾಶಿವರಾತ್ರಿ ಅಂತ ನಾವು ಹೇಳ್ಬೋದು. ಇಂತಹ ಒಂದು ಅವಕಾಶ ನಮಗೆ ಮುಂದಿನ ವರ್ಷಕ್ಕೆ ದೊರೆಯುವಂಥದ್ದು. ಅಲ್ಲಿವರೆಗೂ ನಾವು ಕಾಯಬೇಕು ಆತ್ಮೀಯ ವೀಕ್ಷಕರೇ. ಆದ್ದರಿಂದ ಈ ಜಾಮಕಾಲ ಎರಡು ಮೂವತ್ತರಿಂದ ಮೂರು ಮೂವತ್ತು ಏನಿದೆಯೋ ಖಂಡಿತ ಒಂದು ಒಳ್ಳೆಯ ಸಮಯ. ಕುಂಡಲಿ ಶಕ್ತಿ ಜಾಗೃತಿ ಮಾಡಿಕೊಂಡು ತಮ್ಮ ಸಿದ್ಧಿಯನ್ನು ಖಂಡಿತ ಪಡೆದುಕೊಳ್ಳಿ. ಧನುರ್ಮಾಸದಲ್ಲೂ ಸಹ ಇಂಥ ಅವಕಾಶ ನಮಗೆ ದೊರೆಯೋದಿಲ್ಲ. ಧನುರ್ಮಾಸದಲ್ಲೂ ಸಹ ಮತ್ತೊಮ್ಮೆ ಹೇಳ್ತೇನೆ, ಇಂಥ ಅವಕಾಶ ದೊರೆಯೋದಿಲ್ಲ ನಮಗೆ. ಜಾಮಕಾಲ ಎರಡು ಮೂವತ್ತರಿಂದ ಮೂರು ಮೂವತ್ತರ ಒಳಗೆ ಆ ಸಮಯದಲ್ಲೂ ಸಹ ದೇವಾಲಯ ನಮಗೆ ತೆರೆದಿರೋದಿಲ್ಲ. ಆದ್ದರಿಂದ ಸಂಪೂರ್ಣ ಶಿವಫಲ ಪಡ್ಕೊಳ್ಳೋಕ್ಕೆ ಇದು ಒಳ್ಳೆಯ ಒಂದು ಒಳ್ಳೆಯ ದೊಡ್ಡ ಮುಹೂರ್ತ ಅಂತ ತಿಳ್ಕೊಳ್ಳಿ. ಖಂಡಿತ ತಮ್ಮ ತಮ್ಮೆಲ್ಲರ ಸಕಲ ಇಷ್ಟಾರ್ಥ ಸಿದ್ಧಿಪಡಿಸಿಕೊಳ್ಳುವಂತಹ ಗೋಲ್ಡನ್ ಅವರ್ ಅಥವಾ ಚಿನ್ನದ ಸಮಯ. ಆದ್ದರಿಂದ ಇದನ್ನು ತಪ್ಪಿಸಿಕೊಳ್ಳದೆ ತಪ್ಪದೆ ಶಿವಧ್ಯಾನವನ್ನು ಮಾಡಿ ತಮ್ಮೆಲ್ಲರಿಗೂ ಒಂದು ಸಿಹಿ ಸುದ್ದಿ, ಶುಭ ಸಂದೇಶಗಳು ಹಾಗೆ ತಮ್ಮ ಮನ ಕೋರಿಕೆಗಳು ಈಡೇರಲಿ ಅಂತ ನಾನು ಆ ಶಿವನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಆತ್ಮೀಯ ವೀಕ್ಷಕರೇ, ಇಲ್ಲಿಗೆ ಒಂದು ವಿಶೇಷ ಸಂಚಿಕೆ ಮುಗ್ದಿದೆ. ಹಾಗೆ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಹಕಾರ ಸದಾ ಬಯಸುವಂಥ ನಿಮ್ಮ Ashtabhuja ಜ್ಯೋತಿಷಾಲಯ. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆಗಿದ್ದರಿಗೂ ಶೇರ್ ಮಾಡಿ. ಸದಾ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಿರೀಕ್ಷೆಯಲ್ಲಿಯೇ ಇರುವಂತಹ ನಿಮ್ಮ Ashtabhuja ಜ್ಯೋತಿಷಾಲಯ. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.